ಇಂಡಿಯನ್ ನಂಬರ್ ಆಗಿರ್ತದನ್ನು ಹೊರತು ಇನ್ಯಾವ ದೇಶದಲ್ಲ. ನಮ್ಮ ದೇಶದಲ್ಲಿ ಮಾತ್ರ ಅಷ್ಟು ಕತೆ ಹುಟ್ಟುತ್ತವೆ, ಕತೆ ಬೆಳೀತಾವೆ, ಕತೆಗಳನ್ನು ಇದನ್ನು ಮಾಡ್ತೇವೆ ನಾವು. ಅಂದರೆ ಇಂಥ ಒಂದು ದೇಶದಲ್ಲಿ ನಾವು ಕತೆಗಳನ್ನು ಕಟ್ತಾ ನಾವು ಮಕ್ಕಳಿಗೆ ಇದನ್ನು ಹೇಳ್ತೇವೆ, ಪಾಠಗಳನ್ನು ಹೇಳ್ತೇವೆ, ಅವು ಎಷ್ಟು ಬೆಳವಣಿಗೆ ಹೊಂದ್ತವೆ ಕತೆಗಳಿಂದ. ಹೀಗಾಗಿ ನಮ್ಮ ದೇಶ ಹೇಗೆ ಕತೆಗಳಿಂದ ಬೆಳೀತದೆ ಅನ್ನೋದಕ್ಕೆ ಇವತ್ತಿನ ನಾವು ನಮ್ಮ ಸ್ನೇಹಿತರ ಮಾತುಗಳನ್ನು ನೀವು ಕೇಳಿದರೆ ಹೇಳ್ತದೆ, ಗೊತ್ತಾಗ್ತದೆ, ಅಥವಾ ನೀವೇ ಇದನ್ನು ಮಾಡಿಕೊಂಡು ಹೋದ್ರೆ ಗೊತ್ತಾಗ್ತದೆ. ಅಂಥ ಒಂದು ಸೃಜನಶೀಲತೆಯ ಕಾರಣಗಳನ್ನು, ಕಾರ್ಯಕಾರಣಗಳನ್ನು ಸೃಜನ ಮಾಡೋದನ್ನು, ಸೃಷ್ಟಿ ಮಾಡೋದನ್ನು ನೋಡಿ ನಾವೆಲ್ಲ ಇಷ್ಟೆಲ್ಲ ಮಾತಾಡಿದ್ವಿ. ನನಗಂತೂ ಬಹಳ ಸಂತೋಷ ಆಗ್ತದೆ ಅಂದ್ರೆಲ್ಲ ನೋಡಿದಾಗ. ನಿಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳಿ ನನ್ನ ನಿಮಗೆಲ್ಲ ಇನ್ನೊಂದು ನಿಮಗೆ ಕೃತಜ್ಞತೆಗಳನ್ನು ಹೇಳಬೇಕು. ಯಾಕೆಂತಂದರೆ ನಿಮ್ಮ ಸೃಜನಶೀಲತೆ ಕೂಡ ಇಲ್ಲಿ ಹೇಗೆ ಡೆವಲಪ್ ಆಗ್ತದೆ ಅನ್ನೋದನ್ನು ಗೊತ್ತಾಗ್ತದೆ. ನನಗೆ ಭಾಳ ಸಂತೋಷ ಆಯಿತು. ನಿಮ್ಮ ಈ ರೀತಿಯಲ್ಲಿ ನನಗೆ ಸಂತೋಷಪಡಿಸೋದಕ್ಕಾಗಿ ನಿಮಗೆಲ್ಲ ವಂದನೆಗಳನ್ನು ಹೇಳ್ತೇನೆ. ಮತ್ತು ನಿಮ್ಮ ಈ ಸಂಸ್ಥೆಗೂ ಕೂಡ ಇಂಥದ್ದೊಂದು ಪ್ರೋಗ್ರಾಮ್ ಇಟ್ಟದ್ದಕ್ಕೆ ಸಂತೋಷ ಆಗ್ತದೆ. ಅವರಿಗೂ ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.